Hi friends, good morning, welcome back to my channel. Friends, ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇಲ್ಲಿ ವೆದರು ಕೂಡ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಏನೋ ಒಂಥರ ಚಳಿ ಚಳಿ, ಒಂದಿನ ಚಳಿ ಆಗುತ್ತೆ, ಒಂದಿನ ಚಳಿ ಆಗಲ್ಲ, ಈ ಥರ ಇದೆ. ಇವತ್ತೇನಷ್ಟು ಥಂಡಿ ಇಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಇನ್ನು ಕವಳ ಎಲ್ಲ ಬಿದ್ದುಬಿಟ್ಟಿದೆ ಚೆನ್ನಾಗಿ ಆ ಕಡೆ ಸೈಡು ಅಂತೂ. ಹಾಗೆಯೇ ಇವತ್ತು ಏನು ಏನು ತಿಂಡಿ ಮಾಡೋಣ ಅಂತ ಹೇಳಿಬಿಟ್ರೆ, ಇವತ್ತು ಟೊಮೊಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಇನ್ಸ್ಟೆಂಟಾಗಿ ಮಾಡೋಣ, ಯಾವುದೇ ಮಸಾಲೆ ಏನೋ ಅಂದರೆ ಮಸಾಲೆ ಸ್ವಲ್ಪ ರುಬ್ಬೋದಿಲ್ಲ, ಹಾಗೆ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಇನ್ಸ್ಟೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ತಿಂಡಿ ಬಂದು ಟೊಮೊಟೊ ಬಾತು, ಸಾಂಬಾರು ಏನಾದರೂ ಮಾಡ್ಕೊಳ್ಬೇಕು ಫ್ರೆಂಡ್ಸ್, ಆಮೇಲೆ ಯೋಚನೆ ಮಾಡ್ತೀನಿ. ಈಗ ಎಷ್ಟು ಯೋಚನೆ ಮಾಡೋದಕ್ಕೆಲ್ಲ ಟೈಮ್ ಇಲ್ಲ, ಬರೀ ತಿಂಡಿಗೆ ಮಾತ್ರ ಯೋಚನೆ ಮಾಡ್ಕೊಂಡು ರೆಡಿಯಾಗಿದ್ದೀನಿ. ಹಾಗೆ ಮನೆಯ ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ದೀನಿ. ಅಂದರೆ ಕಸ ಹೊಡೆದ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಇವತ್ತು ರೆಡಿ ಮಾಡಿಬಿಟ್ಟು ಆಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನೋ ಒಂಥರ ಖುಷಿಯಾಗುತ್ತೆ ಡೈಲಿ ಕ ತುಳಸಿ ಕಟ್ಟೆ ಮುಂದೆ ರಂಗೋಲಿ ಹಾಕೋದಕ್ಕಂತೂ ನನಗೆ ಸಖತ್ ಖುಷಿಯಾಗುತ್ತೆ. ಹಾಗೆಯೇ ನಿನ್ನೆ ಏನು ವೀಡಿಯೋ ಕಂಪ್ಲೀಟೇ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಕರೆಂಟ್ ಹೋಗಿದ್ದು, ರಾತ್ರಿ ಹೋಗಿದ್ದು ಬಂದೇ ಇಲ್ಲ ಇನ್ನು. ಇಲ್ಲಂತೂ ಕರೆಂಟಿಂದೇ ಪ್ರಾಬ್ಲಮ್, ಕರೆಂಟ್ ಇಲ್ಲ ಅಂತಂದರೆ ತಲೆ ಕೆಟ್ಟಂಗಾಗುತ್ತೆ ಫ್ರೆಂಡ್ಸ್, ಆ ಥರ ಹಂಗಾಗೋಗ್ಬಿಟ್ಟಿದೆ. ಅಷ್ಟು ಅಡಿಕ್ಟ್ ಆಗಿದ್ದೀವಲ್ವ ನಾವು ಪವರಿಗಂತೂ. ಒಂದಿನ ಇಲ್ಲ ಅಂದರೂ ಒನ್ ಅವರ್ ಇಲ್ಲ ಅಂತಂದ್ರೂ ಕಷ್ಟ ಇದೆ. ಈ ಕಡೆ ಹೆಂಗೋ ನಾವು ತಳ್ಕೊಂಬಿಡ್ತೀವಿ, ಒಂದು ಗಂಟೆ ಇಲ್ಲ ಒಂದಿನ ಇಲ್ಲ ಅಂತ ಅಂದ್ರೂ. ಬಟ್ ಬೆಂಗ್ಳೂರು ಕಡೆ ಎಲ್ಲ ಹೆಂಗೆ ಮಾಡ್ತಾರೋ, ಕ ಏನು ಫುಲ್ಲು ಲ್ಯಾಪ್ಟಾಪಿಗೆ ಅಡಿಕ್ಟ್ ಆಗಿರೋ ಅಂಥವ್ರು, ಅವರಿಗಂತೂ ಪವರ್ ಬೇಕೇ ಬೇಕಾ, ಅವ್ರು ಹೆಂಗೆಲ್ಲ ಮಾಡ್ತಾರೋ ಗೊತ್ತಿಲ್ಲ. ಒಂದಿನ ಪವರ್ ಇಲ್ಲ ಅಂತಂದ್ರೂ ಕಷ್ಟ ಆಗುತ್ತೆ. ನಮಗೆ ಒಂದಿನ ಇಲ್ಲ ಅಂದರೆ ಹಂಗೆ ಅನಿಸುತ್ತೆ, ಅವರಿಗೆ ಒನ್ ಅವರ್ ಇಲ್ಲ ಅಂತಂದರೆ ಹಂಗೆ ಅನಿಸುತ್ತೆ. ಅಷ್ಟೇ ಡಿಫ್ರೆನ್ಸು ನಮಗೂ ಅವ್ರಿಗೂ. ಬಟ್ ವೆದರ್ ಮಾತ್ರ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಹಾಂ, ಬನ್ನಿ ಇವತ್ತು ಏನು ಟೊಮೊಟೊ ಬಾತ್ ರೆಸಿಪಿಯಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ನಮ್ಮ ವೀಡಿಯೋನ, ಓಕೆನಾ? ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಏನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಏನಾದರೂ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೆ ತುಂಬ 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 thanks ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಇವಾಗ ಟೊಮೊಟೊ ಬಾತ್ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಒಂದು ಕುಕ್ಕರ್ನ ಇಟ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಒಗ್ಗರಣೆಗಾಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ, ಹಾಗೆ ಸ್ವಲ್ಪ ಕಡಲೆಬೇಳೆ ಮತ್ತು ಸ್ವಲ್ಪ ಹಿಂಗು, ಹಾಗೆ ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಬಾತಿಗೆ ನಾನು ಯಾವಾಗಲೂ ಕಾಮನ್ನಾಗಿ ಕಡಲೆ ಬೀಜನ ಹಾಕ್ಕೊಂಡೇ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಅದನ್ನೆಲ್ಲದನ್ನು ಕೂಡ ನೀಟಾಗಿ ಮಾಗ್ಸಿದ್ದಾದಮೇಲೆ ಇದಕ್ಕೆ ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಕೂಡ ಎರಡನ್ನೂ ಹಾಕ್ಕೊಂಡು ನೀಟಾಗಿ ಮಾಗಿಸ್ಕೊಳ್ಬೇಕಾಗತ್ತೆ. ಅದೆಲ್ಲ ಮಾಗಿದ್ದಾದಮೇಲೆ ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಇದೆಲ್ಲದು ಮಾಗ್ಸೋದಕ್ಕಿಂತ ಮುಂಚೆ ಮಾಗಕ್ಕೆ ಇಟ್ಟಿರ್ತೀನಲ್ವ, ಆ ಟೈಮಲ್ಲೇ ನಾನು ಹೆಚ್ಕೊಂಡು ಬಿಡ್ತೀನಿ. ಸೊ ಇವಾಗ ಈರುಳ್ಳಿನ ಹಾಕಿಬಿಟ್ಟು ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಕೂಡ ನೀಟಾಗಿ ಮಾಗಿದ್ದಾದಮೇಲೆ ನೀವು ಎಷ್ಟು ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಾನಿಲ್ಲಿ ಎರಡೇ ಎರಡು ಟೊಮೊಟೊನ ತಗೊಂಡು ಹಾ ಹೆಚ್ಚಿ ಸ್ವಲ್ಪ ಸೊ ದೊಡ್ಡ ಸೈಜಲ್ಲಿ ಹಾಕ್ಕೊಂಡಿದ್ದೀನಿ, ಹೆಚ್ಕೊಂಡಿದ್ದೀನಿ. ಟೊಮೊಟೊನೂ ಹಾಕಿಬಿಟ್ಟು ಅದು ಸ್ವಲ್ಪ ಮಾಗೋದಕ್ಕೆ ಆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ ಪುಡಿನ ಹಾಕಿಬಿಟ್ಟು ಮಾಗಿಸ್ಕೊಳ್ಬೇಕಾಗತ್ತೆ. ಇದನ್ನು ಒಗ್ಗರಣೆಲೇ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀಟಾಗಿ ಮಾಗುತ್ತೆ ಕೂಡ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ. ಅದು ಕೂಡ ಫ್ರೈ ಆಗಿದ್ದಾದಮೇಲೆ ನಾನು ಇಲ್ಲಿ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಹಾಗೆ ಸಾಂಬಾರು ಪುಡಿ ಮತ್ತು ಜೀರಿಗೆ ಪೌಡರ್ ಇಷ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಜೀರಿಗೆನೂ ಹಾಕ್ಕೊಳ್ತೀನಿ, ಜೀರಿಗೆ ಪೌಡರ್ ಕೂಡ ಸೇರಿಸ್ಕೊಳ್ತೀನಿ. ಇದಿಷ್ಟು ಮಸಾಲೆನೂ ಹಾಕಿದ್ದಾದಮೇಲೆ ನಾವು ನೀಟಾಗಿ ಮಿಕ್ಸ್ ಕೊಡಬೇಕಾಗತ್ತೆ. ಅದು ಸ್ವಲ್ಪ ಒಂದು ಟೂ ಮಿನಿಟ್ಸ್ ಆದಮೇಲೆ ನಾವು ಅಕ್ಕಿನ ಸೇರಿಸ್ಕೊಂಡ್ಬಿಟ್ಟು ಈ ಹಂತದಲ್ಲಿ ನೀರನ್ನ ಸೇರಿಸೋದಕ್ಕೆ ಹೋಗಬೇಡಿ. ಅಕ್ಕಿನ ಸೇರಿಸ್ಬಿಟ್ಟು ನೀಟಾಗಿ ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾದಮೇಲೆ ಮಸಾಲೆ ಐಟಮ್ಸ್ ಎಲ್ಲ ಅದನ್ನು ನೀಟಾಗಿ ಮಿಕ್ಸ್ ಕೊಟ್ಕೊಳ್ಳಿ ಫ್ರೆಂಡ್ಸ್. ಅದಾದಮೇಲೆ ಏನು ಎಷ್ಟು ಬೇಕೋ ಅಷ್ಟು ಬೇಯೋದಕ್ಕೆ ನೀರನ್ನ ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇಲ್ಲ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿ ಮಿಕ್ಸ್ ಮಾಡಿದ್ದಾದಮೇಲೆ ರುಚಿನ ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಉಪ್ಪು ಕಮ್ಮಿ ಇದೆಯೋ ಖಾರ ಕಮ್ಮಿ ಇದೆಯೋ ಅಂತ ನೋಡ್ಕೊಂಡ್ಬಿಟ್ಟು ಅದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ವಿಷಲ ಕೂಗಿಸ್ಕೊಳ್ಳೋದು. ಒಂದು ಎರಡು ವಿಷಲ್ ಆದರೆ ಸಾಕು ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಇವಾಗ ವಿಷಲ್ ಆಯಿತು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಟೊಮೊಟೊ ಎಲ್ಲ ಸ್ವಲ್ಪ ಮಸಾಲೆ ಐಟಮ್ಸ್ ಎಲ್ಲ ಮೇಲ್ಗಡೆ ಸೇರಿರುತ್ತಲ್ವ, ಸೊ ಈ ಥರ ಮಿಕ್ಸ್ ಕೊಟ್ಕೊಳ್ರಿ. ಆ ಕೆಳಗಡೆ ಎಲ್ಲ ಮಸಾಲೆ ಹತ್ತಿರೋಲ್ಲ, ಅದನ್ನ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಕೂಡ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಚಟ್ನಿ ಏನೂ ಮಾಡಿರಲಿಲ್ಲ, ಸೊ ಪವರ್ ಇರಲಿಲ್ಲ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ.
ಬರೀ ಟೊಮೊಟೊ ಬಾತ್ ಅಷ್ಟೇ ಮಾಡ್ಕೊಂಡಿದ್ದು. ಇದಕ್ಕೆ ಸೈಡ್ಸಲ್ಲಿ ನಾವು ಮಿಕ್ಸರ್ನ ತೊಗೊಂಡಿದ್ವಿ, ಖಾರನ ತೊಗೊಂಡಿದ್ವಿ. ಸೊ ನಾನು ಕೂಡ ಪ್ಲೇಟಿಗೆ ಸರ್ವ್ ಮಾಡಿ ಆದಮೇಲೆ ನಮ್ಮನೆಯವ್ರದ್ದು ಕೂಡ ಪೂಜೆ ಎಲ್ಲ ಮುಗೀತಲ್ವ, ಅವರು ಕೂಡ ತಿಂಡಿಗೆ ಬಂದರು. ಸೊ ಅದಕ್ಕೆ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡ್ಬಿಟ್ಟು ಹಾಗೆ ಸ್ವಲ್ಪ ಮಿಕ್ಸರ್ನ ಸೇರಿಸ್ಕೊಂಡ್ಬಿಟ್ಟು ನಾವು ಮೊಸರು ಹಾಗೆ ಇಟ್ಟಿದ್ದೆ, ಬೇಕು ಅಂದರೆ ಹಾಕಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು. ಸೊ ಇಬ್ಬರು ಮಾತಾಡಿಕೊಂಡು ತಿಂಡಿನೂ ಸಹ ತಿನ್ಕೊಂಡ್ವಿ. ಅವರು ಕೂಡ ತಿಂಡಿ ತಿನ್ಕೊಂಡು ಡ್ಯೂಟಿಗೆ ಹೋದರು. ಅದಾದಮೇಲೆ ನಾನು ಕೂಡ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಒಂದು ಬಾಟಲ್ ಗಾರ್ಡ್ ಇತ್ತಲ್ವ, ಅದಕ್ಕೆ ಅದು ಒಂದನ್ನೇ ಹಾಕಿಬಿಟ್ಟು ಮಾಡೋಣ ಅಂತ ಹೇಳಿಬಿಟ್ಟು ಇಬ್ಬರಿಗೆ ಅಷ್ಟೇ ಅಲ್ವಾ ಒಂದು ದಿನಕ್ಕೆ ಅಂತ ಹೇಳಿಬಿಟ್ಟು ಎರಡು ಹೊತ್ತಿಗೆ ಅಂತ ಹೇಳಿ ಇದನ್ನೇ ಮಾಡ್ಕೊಳ್ತಾ ಇದ್ದೀನಿ. ಬಾಟಲ್ ಗಾರ್ಡಿಂದು ಸಿಪ್ಪೆನ ತೆಗೆದ್ಬಿಟ್ಟು ಈ ಥರ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕುಕ್ಕರ್ಲಿ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಟೊಮೊಟೊ ಹಣ್ಣು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿನೂ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ತರ್ಗ್ರಿ ಬೇಳೆನ ಏನು ಒಂದು ಫೈವ್ ಮಿನಿಟ್ಸು ನೆನೆಸಿ ಇಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಇದೆಲ್ಲದನ್ನು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಈಗ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿದ್ದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ನಾನು ಒಂದು ಎರಡು ವಿಷಲ್ಸ್ ಅಷ್ಟೇ ಕೂಗಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬೇಯುತ್ತೆ. ನಾವು ಕ ಮನೆ ಬೇಳೆನೇ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಜಾಸ್ತಿ ವಿಷಲ್ಸ್ನ ಹಾಕ್ಕೊಳ್ತೀವಿ. ನೀವು ಅಂಗಡಿ ಬೇಳೆನ ಯೂಸ್ ಮಾಡೋದಾದರೆ ಒಂದು ಎರಡು ವಿಷಲ್ ಆದರೆ ಸಾಕು. ಸೊ ನೋಡಿ, ನಾನು ಒಂದು ಫೋರ್ ವಿಷಲ್ಸ್ ಹಾಕಿಸ್ಕೊಂಡಿದ್ದೆ, ಚೆನ್ನಾಗಿ ಬೆಂದಿತ್ತು. ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಬೇಕಲ್ವ, ಅದಕ್ಕೆ ಒಂದು ತಪ್ಪಲಿನ ಇಟ್ಬಿಟ್ಟು ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ, ಆಲ್ರೆಡಿ ನಾನು ಜೀರಿಗೆನ ಸೇರಿಸಿದ್ದೆ, ಹಾಗಾಗಿ ಈ ಒಗ್ಗರಣೆಗೆ ಮತ್ತೆ ಸೇರಿಸ್ಕೊಳ್ತಾ ಇಲ್ಲ. ಈಗ ಏನು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟು ಈರುಳ್ಳಿ ಮಾಗಿದ್ದಾದಮೇಲೆ ಇವಾಗ ನಾವು ಬೇಯಿಸಿ ಇಟ್ಕೊಂಡಿರ್ತೀವಲ್ವ ಕುಕ್ಕರಲ್ಲಿ, ಸೊ ಅದನ್ನು ಇವಾಗ ಇದೇ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸಿದಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಎಷ್ಟು ಕ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮಾಡ್ಕೊಳ್ಬೇಕಾಗತ್ತೆ. ಏನು ತುಂಬ ತೆಳು ಇರಲ್ಲ, ಇಲ್ಲ ಗಟ್ಟಿ ಇರಲ್ಲ, ಆ ಥರ ನೋಡ್ಕೊಂಡ್ಬಿಟ್ಟು ನೀವು ನೀರನ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ನನಗೆ ಸ್ವಲ್ಪ ಏನು ಇಷ್ಟ ಇಬ್ಬರಿಗೆ ಅಲ್ವಾ, ಸೊ ಸಾಕಾಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಅದನ್ನು ಗಟ್ಟಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಇದಕ್ಕೆ ಸ್ವಲ್ಪ ಗಟ್ಟಿ ಆಗಬೇಕು ಅಂತ ಹೇಳಿದ್ರೆ ಅಕ್ಕಿ ಹಿಟ್ಟಿರುತ್ತಲ್ವ, ಅದನ್ನು ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕಿಬಿಟ್ಟು ಇದು ಸ್ವಲ್ಪ ನೀರು ಹಾಕಿ ಕಲಿಸ್ಬಿಟ್ಟು ಇದ್ರೊಳಗಡೆ ಮಿಕ್ಸ್ ಮಾಡಿ ಒಂದು ಟೂ ಮಿನಿಟ್ಸ್ ಇಲ್ಲ ಫೈವ್ ಮಿನಿಟ್ಸ್ ಇದನ್ನು ಬೇಯಿಸ್ ಏನು ಕುದಿಸ್ಕೊಳ್ಬೇಕಾಗತ್ತೆ. ಕುದಿಸಿದ್ದಾದಮೇಲೆ ನೋಡಿ ಸಾಂಬಾರು ರೆಡಿ ಆಯಿತು. ಈಗ ರುಚಿ ನೋಡಿಕೊಂಡು ಊಟ ಮಾಡ್ಕೊಳ್ಳೋದಷ್ಟೇ.
ಹಾಯ್ ಫ್ರೆಂಡ್ಸ್, ಮತ್ತೆ ಸಂಜೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ವ್ಲಾಗ್ನ. ಫ್ರೆಂಡ್ಸ್, ಸಾಂಬಾರೆಲ್ಲ ರೆಸಿಪಿ ನೋಡಿದ್ರಲ್ವ, ಯಾವುದು
ಬಾಟಲ್ ಗಾರ್ಡ್ದು ಸಾಂಬಾರನ್ನ ಮಾಡ್ಕೊಂಡ್ಬಿಟ್ಟು ಮಧ್ಯಾಹ್ನ ಅನ್ನ ಸಾಂಬಾರನ್ನ ಊಟ ಮಾಡ್ಕೊಂಡ್ವಿ. ಅದೆಲ್ಲ ಆದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಅವರು ಕೂಡ ಡ್ಯೂಟಿಗೆ ಹೋದರು. ಮತ್ತು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಆ ಚಿನ್ನಿಮಗೂ ಓಟ್ಸ್ ಪಾಯಸ ಮಾಡಿಕೊಡ್ತೀನಿ ನಾನು ಅವಳಿಗೆ. ಸೊ ಅದನ್ನು ತಿನ್ನಿಸ್ಬಿಟ್ಟು ಇವಾಗ ಸದ್ಯಕ್ಕೆ ಮಲಗಿಸಿದ್ದೀನಿ ನಾನು. ಇವಾಗ ಸ್ವಲ್ಪ ಬಟ್ಟೆ ಇದೆ, ಬಟ್ಟೆನ ತೊಳಿಬೇಕು, ವಾಶ್ ಮಾಡ್ಕೊಳ್ಬೇಕು. ಈಗ ಬಂದು ಟೈಮು ನಾಲ್ಕು ಮುಕ್ಕಾಲು ಐದು ಗಂಟೆ ಆಗ್ತಾ ಬರ್ತಿದೆ. ಇವಾಗ ಸ್ಟಾರ್ಟ್ ಮಾಡ್ಕೊಂಡು ಅವಳು ಇಷ್ಟೋ ತನಕ ಬಿಡಲೇ ಇಲ್ಲ. ಈ ಇಷ್ಟೊತ್ತವರೆಗೂ ಅವಳನ್ನ ಆಟ ಆಡಿಸ್ಬಿಟ್ಟು ಆ ಕಡೆ ಎಲ್ಲ ಓಡಾಡಿಸಿ ಮನೆ ಹತ್ರ, ಮತ್ತು ಏನು ಅವಳನ್ನ ಮಲಗಿಸ್ಬಿಟ್ಟು ಇವಾಗ ಬಂದೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳಿಬಿಟ್ಟು. ಫ್ರೆಂಡ್ಸ್, ನಾನು ನಿಮಗೆ ಏನು ನಿನ್ನೆ ವೀಡಿಯೋನಲ್ಲಿ ತೋರಿಸಿದ್ದೆ ನಾನು ನಿಮಗೆ, ಅಂದರೆ ಅದು ಫಸ್ಟಿಗೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ಅದಾದಮೇಲೆ ಏನು ಬಂದಿದ್ದದು, ಏನು ಸೀಡ್ಸ್ ಎಲ್ಲ ಹಾಕಿದ್ರಲ್ವ ಮೆಣಸಿನ್ಕಾಯ್ದು, ಅದು ಬಂದಿತ್ತು. ಇದು ಅದನ್ನು ಇವಾಗ ಅಂದರೆ ಮುಂಚೆನೇ ಫಿಫ್ಟೀನ್ ಡೇಸ್ ಬ್ಯಾಕಲ್ಲಿ ನಾನು ಏನು ವೀಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದು, ಅದನ್ನು ನಾನು ನಿನ್ನೆ ಕ್ಲಿಪ್ಪಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಅದನ್ನು ತೋರಿಸ್ದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಇಲ್ಲಿ ಎಷ್ಟು ಜನ ಮಾಡಿದ್ದಾರೆ ಅಂತ ಹೇಳಿ ಗೊತ್ತೇ ಇಲ್ಲ, ಎಷ್ಟು ಮನೆಯವರು ಮಾಡಿದ್ದಾರೆ ಅಂತಲೇ ಗೊತ್ತಿಲ್ಲ ಫ್ರೆಂಡ್ಸ್. ಅಷ್ಟು ಜನ ಮಾಡ್ಕೊಂಡಿದ್ದಾರೆ ಒಂದೇ ಹೊಲದಲ್ಲಿ. ಹತ್ರ ಆಗುತ್ತೆ ಪಾಪ, ನೀರನ್ನೆಲ್ಲ ಹೊತ್ಕೊಂಡು ಬಂದು ಹಾಕಬೇಕಲ್ವ, ಹಾಗಾಗಿ ಸ್ವಲ್ಪ ಇಲ್ಲೇ ಹತ್ರದಲ್ಲೇ ಯಾವುದ್ಯಾವ್ದು ಸಿಗುತ್ತೆ ಖಾಲಿ ಇರೋ ಹೊಲಗಳಿಗೆ ಅವ್ರು ಹಾಕ್ಕೊಂಬಿಡ್ತಾರೆ. ಆ ಥರ ಏನು ರಿಸ್ಟ್ರಿಕ್ಷನ್ ಮಾಡ್ಕೊಳ್ಳಲ್ಲ, ಬೇಡ ಹಾಗೆ ಹೀಗೆ ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿ ಬಂದಿದೆ ಸಸಿ. ಅಂದರೆ ಅದು ಎಷ್ಟು ಗೊತ್ತಾ, ಇಷ್ಟಿಷ್ಟೇ ಉದ್ದ ಇರುತ್ತೆ ಫ್ರೆಂಡ್ಸ್ ಮೆಣಸಿನ್ಕಾಯಿ. ಅದನ್ನು ಹಾಕ್ತಿರೋದವರು. ಉದ್ದ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಬರುತ್ತಲ್ವ ನಾರ್ಮಲ್ ಮೆಣಸಿನ್ಕಾಯಿ, ಅದನ್ನೆಲ್ಲ ಹಾಕಲ್ಲ ಇವರು. ಅದನ್ನು ಹೊರ್ಗಡೆಯಿಂದ ಇವರೇ ಬೈ ಮಾಡ್ಕೊಂಬಿಡ್ತಾರೆ. ಬಟ್ ಇದನ್ನು ಚಿಕ್ಕ ಚಿಕ್ಕದು ಬರುತ್ತಲ್ವ ಅದನ್ನು ಹಾಕಿದರೆ ನಾನು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಜಂಬೋಟಿನಲ್ಲಿ ಕೇಳಿದೆ ಫ್ರೆಂಡ್ಸ್, ಒಂದು ಕೆ ಜಿ ಒಂದು ಕೆ ಜಿ ಎಷ್ಟು ಹೇಳ್ಬೇಕು ಅವರು, ಐನೂರೈವತ್ತು ರೂಪಾಯಿ ಹೇಳಿದ್ರು ಫ್ರೆಂಡ್ಸ್. ಇಷ್ಟೇ ಉದ್ದ, ಇಷ್ಟು ರೌಂಡ್ ಶೇಪ್ ಇರುತ್ತದು ಅಷ್ಟೇ. ಅಷ್ಟಕ್ಕೆ ಕೆ ಜಿಗೆ ಐನೂರೈವತ್ತು ಹೇಳಿದ್ರು. ನಮ್ಮ ಕಡೆ ಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿ ಎಲ್ಲನೂ ಅಮ್ಮಮ್ಮ ಅಂದರೆ ಒಂದು ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಕೆ ಜಿ ಇರ್ಬೋದು. ಇವಾಗ ಸ್ವಲ್ಪ ಕಮ್ಮಿ, ನಾವು ತೊಗೊಂಬರುವಾಗ ಸ್ವಲ್ಪ ಕಮ್ಮಿ ಆಗಿತ್ತು, ಈಗ ಹೆಂಗಿದೆಯೋ ಗೊತ್ತಿಲ್ಲ. ಚೆನ್ನಾಗಿತ್ತು. ಇವಾಗ ಇವರು ಈ ಥರ ಮಡಿನ ಮಾಡ್ಕೊಂಡಿದ್ದಾರಲ್ಲ, ಇದನ್ನು ತೊಗೊಂಡೋಗ್ಬಿಟ್ಟು ಸಸಿ ಸ್ವಲ್ಪ ದೊಡ್ಡದಾದ್ಮೇಲೆ ಹೊಲಕ್ಕೆ ಹಾಕ್ಕೊಳ್ತಾರೆ, ಆ ಥರ ಮಾಡ್ಕೊಳ್ತಾರೆ. ತುಂಬ ಚೆನ್ನಾಗಿ ಬಂದಿದೆ ಸಸಿ ಎಲ್ಲ, ನೋಡ್ತಿರ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾಳೆ ಕ್ರಿಸ್ಮಸ್ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ನೋಡೋಣ ಟ್ರೈ ಮಾಡೋಣ ಅಂತ. ನಾನು ಎಷ್ಟೋ ಸಲ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್ ಕೇಕ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು, ಬಟ್ ಅದು ಅಷ್ಟು ನೀಟಾಗಿ ಬಂದಿಲ್ಲ. ನೋಡೋಣ ಇವತ್ತು ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಕೇಕ್ ಮಾಡೋಣ ಹೆಂಗೆ ಬರುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಅದು ವಿತೌಟ್ ಓವನ್ನು, ವಿತೌಟ್ ಎಗ್ಗು ಅದನ್ನು ಟ್ರೈ ಮಾಡೋಣ ಅಂತ ಹೇಳಿ. ಇಲ್ಲಿ ಮೊಟ್ಟೆ ನಮ್ಮ ಮನೆಯವ್ರು ತಿನ್ನಲ್ವಲ್ಲ, ಹಾಗಾಗಿ ಸೊ ಮನೇಲಿ ಮಾಡೋದಕ್ಕೂ ಹೋಗಲ್ಲ, ನಾವು ತಿನ್ಕೊಳ್ಳೋದಿಲ್ಲ. ಹಾಗಾಗಿ ವಿತೌಟ್ ಎಗ್ ಮಾಡೋಣ ಅಂತ ಹೇಳಿ ಮಾಡಿಬಿಟ್ಟು ಅಂದ್ಕೊಂಡಿದ್ದೀನಿ. ಹೇಗೆ ಬರುತ್ತೆ ಅಂತ ಹೇಳಿಬಿಟ್ಟು ನೋಡಬೇಕು ಫ್ರೆಂಡ್ಸ್. ಅದು ನೋಡಿ ಹೆಂಗೆ ಬಂದ್ರು, ಚೆನ್ನಾಗಿ ಬಂದ್ರು ಚೆನ್ನಾಗಿ ಬಂದಿಲ್ಲ ಅಂದ್ರೂ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತೀನಿ, ಓಕೆನಾ. ಸೊ ಇವತ್ತು ಸಂಜೆ
ಪ್ಲ್ಯಾನಿಂಗ್ ಇರೋದು. ನಾಳೆ ಕ್ರಿಸ್ಮಸ್ ಪ್ರಯುಕ್ತ ನಾನಿವತ್ತು ಮಾಡ್ತಾಯಿದ್ದೀನಿ ಕೇಕ್, ಅದು ವಿತೌಟ್ ಓವನ್ ಮತ್ತು ವಿತೌಟ್ ಎಗ್. ಅದನ್ನು ಟ್ರೈ ಮಾಡ್ತಿದ್ದೀನಿ. ನೋಡೋಣ, ಚೆನ್ನಾಗಿ ಬರಲಿಲ್ಲ ಅಂದರೂ ನಾನು ತೋರಿಸೇ ತೋರಿಸ್ತೀನಿ ಫ್ರೆಂಡ್ಸ್, ಓಕೆನಾ? ನಿಮ್ಮ ಹತ್ರ ಶೇರ್ ಮಾಡೇ ಮಾಡ್ತೀನಿ. ಆದರೆ ನೆಕ್ಸ್ಟ್ ಟೈಮ್ ಮಾಡುವಾಗ ಇನ್ನೂ ಚೆನ್ನಾಗಿ ಮಾಡ್ಕೊಳ್ತೀನಿ ಅಷ್ಟೇ, ಓಕೆನಾ? ನೋಡೋಣ, ಇಂಗ್ರೀಡಿಯೆಂಟ್ಸ್ ಎಲ್ಲ ಇದೆ ಅಂತ ಅಂದ್ಕೊಳ್ತೀನಿ. ಅದನ್ನೆಲ್ಲ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡೋಣ. ಇವತ್ತು ಮಾಡಿದ್ದೀನಿ, ನನಗೆ ಅದು ಅಷ್ಟಾಗಿ ನೀಟಾಗಿ ಬಂದಿರಲಿಲ್ಲ, ಹಾಗಾಗಿ ನಾನು ಶೇರ್ ಮಾಡೋದಕ್ಕೆ ಹೋಗಿರಲಿಲ್ಲ ಮುಂಚೆ ಎಲ್ಲ. ಬಟ್ ಇವಾಗ ಹೆಂಗೆ ಬರಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ಮಾಡ್ತೀನಿ ಕೂಡ. ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡಿ, ಅದಾದಮೇಲೆ ಆಮೇಲೆ ಸಿಗ್ತೀನಿ ನಾನು, ಓಕೆನಾ ಫ್ರೆಂಡ್ಸ್? ಅಲ್ಲಿವರೆಗೂ ಟೇಕ್ ಕೇರ್.
ಫ್ರೆಂಡ್ಸ್, ಇವಾಗ ಒಂದು ಸಣ್ಣ ಕುಕ್ಕರ್ನಲ್ಲಿ ನಾನು ಸ್ವಲ್ಪ ಅಷ್ಟೇ ಮಾಡ್ಕೊಳ್ತಾ ಇರೋದು. ಈ ಕಪ್ಪ ಅಳತೆ ನಾನು ತೋರಿಸ್ತಿದ್ದೀನಲ್ವ, ಅದೇ ಕಪ್ಪ ಅಳತೆನಲ್ಲಿ ನಾನು ಚಿರೋಟಿ ರವೆನ ತಗೊಂಡಿದ್ದೀನಿ. ನೀವು ಬೇಕಂದರೆ ಮಾಮೂಲಿ ಉಪ್ಪಿಟ್ಟಿನ ರವೆ ಮೀಡಿಯಮ್ ಸೈಜಿಂದ ಇದೆ ಅಲ್ವಾ, ಅದನ್ನು ಬೇಕಾದರೆ ಹಾಕ್ಕೊಳ್ಬೋದು. ಅದರಲ್ಲಿ ಒಂದು ಕಪ್ಪಷ್ಟು ಸಕ್ಕರೆನ ತಗೊಳ್ಬೇಕು. ನಾ ಸಕ್ಕರೆ ಹಾಕಿದ್ದಾದಮೇಲೆ ಮುಕ್ಕಾಲು ಭಾಗ ಇಲ್ಲ ಅರ್ಧ ಭಾಗದಷ್ಟು ನಾವು ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅರ್ಧ ಭಾಗದಷ್ಟು ಅರ್ಧ ಲೋಟದಷ್ಟು ನಾನು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಏಲಕ್ಕಿನ ಜಜ್ಜಿ ಹಿಡ್ಕೊಂಡಿದ್ದೆ ಒಂದು ನಾಲ್ಕು, ಅದನ್ನು ಕೂಡ ಇದರೊಳಗಡೆ ಸೇರಿಸ್ತಾ ಇದ್ದೀನಿ. ಇದರಲ್ಲಿ ಕಾಲು ಕಪ್ ಆಗುವಷ್ಟು ಮಾತ್ರ ಎಣ್ಣೆನ ಹಾಕಿ ಹಾಕಿ ಇದನ್ನು ರುಬ್ಕೊಂಡು ಬರಬೇಕಾಗತ್ತೆ. ಸೊ ರುಬ್ಬಿದ್ದಾದಮೇಲೆ ನೋಡಿ ಈ ಥರ ಕನ್ಸಿಸ್ಟೆನ್ಸಿಲಿ ಇರಬೇಕು. ಯಾವುದೇ ಕಾರಣಕ್ಕೂ ನೀರು ಏನು ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ನೋಡ್ತಾ ಇದ್ದೀರಲ್ಲ, ಇದೇ ಬ್ಯಾಟರಲ್ಲಿ ಇರಬೇಕು. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಇದನ್ನು ಒಂದು ಬೇರೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ, ಬೆಣ್ಣೆ ಥರ ಇರುತ್ತೆ. ಏನು ಜಾರಲ್ಲಿ ಮಾತ್ರ ಒಂದು ಚೂರನ್ನು ಕೂಡ ವೇಸ್ಟ್ ಮಾಡಬೇಡಿ ಫ್ರೆಂಡ್ಸ್. ಅಷ್ಟು ನೀಟಾಗಿ ಎಲ್ಲದನ್ನು ತಕ್ಕೊಂಡ್ಬಿಟ್ಟು ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಂಡ್ಬಿಡಿ. ಈಗ ಇದನ್ನ ಒಂದು ಫೈವ್ ಮಿನಿಟ್ಸ್ ಸಾರಿ ಒಂದು ಫಿಫ್ಟೀನ್ ಮಿನಿಟ್ಸ್ ಇದನ್ನು ಕ್ಲೋಸ್ ಮಾಡಿ ಎತ್ತಿಟ್ಕೊಳ್ತೀನಿ. ನಾವು ಯಾವುದೇ ಕೇಕ್ ಆಗಲಿ ಅದನ್ನ ಕಲಸಿದ ತಕ್ಷಣ ಮಾಡೋದಕ್ಕಾಗಲ್ಲ, ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಎತ್ತಿಟ್ಕೊಳ್ಬೇಕಾಗತ್ತೆ. ನಾನಿವಾಗ ಫಿಫ್ಟೀನ್ ಮಿನಿಟ್ಸ್ ಎತ್ತಿಟ್ಟಿದ್ದೀನಿ. ಅದು ನೆನ್ಕೊಳ್ಳೋದಕ್ಕಿಂತ ಮುಂಚೆ ಅದನ್ನು ಸೈಡಲ್ಲಿ ಎತ್ತಿಟ್ಟಿದ್ದೀನಲ್ವ, ಸೊ ಇಲ್ಲಿ ಮಿಕ್ಕಿದ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ನನ್ನ ಹತ್ರ ಟುಟಿ ಫ್ರೂಟಿ ಯಾವುದೂ ಇರಲಿಲ್ಲ, ಹಾಗಾಗಿ ನಾನು ಬಾದಾಮ್ ಮತ್ತು ಗೋಡಂಬಿನ ತಗೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಚೂರು ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸಪ್ರೇಟಾಗಿ ಅರ್ಧ ಅರ್ಧ ಹೋಳ್ ಥರ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈಗ ಕೇಕ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಪಾತ್ರೆನ ರೆಡಿ ಮಾಡ್ಕೊಳ್ಬೇಕಲ್ವ ಫ್ರೆಂಡ್ಸ್. ನಾನು ಕೇಕ್ ಅಂತ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಯಾವ ಪಾತ್ರೆನೂ ತೊಗೊಂಡಿಲ್ಲ, ಜಸ್ಟ್ ಒಂದು ಬಾಕ್ಸ್ನ ತೊಗೊಂಡಿದ್ದೀನಿ, ಸ್ಟೀಲ್ ಬಾಕ್ಸ್. ನೀವು ನಿಮ್ಮ ಹತ್ರ ಅಲ್ಯೂಮಿನಿಯಂ ಇದ್ರೂ ಕೂಡ ಯೂಸ್ ಮಾಡ್ಕೊಳ್ಬೋದು, ಇಲ್ಲ ಕೇಕ್ ಪಾತ್ರೆನೇ ಇದ್ರೂ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನು ಒಂದು ಬಾಕ್ಸಿಗೆ ಒಂದು ಸ್ವಲ್ಪ ಆಯಿಲ್ನ ಸ್ಪ್ರೆಡ್ ಮಾಡಿ ಮಾಡಿ ಅದ್ರ ಮೇಲೆ ಮೈದಾ ಹಿಟ್ಟನ್ನು ನೋಡಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಜಾಸ್ತಿನೇ ಹಾಕಿದ್ರು ಏನೂ ಪ್ರಾಬ್ಲಮ್ ಆಗಲ್ಲ, ಅಂದರೆ ಕೆಳಗಡೆ ಹೊತ್ಕೊಂಡು ಬರೋಲ್ಲ, ಆ ಥರ ತುಂಬಾ ಚೆನ್ನಾಗಿರುತ್ತೆ. ಹಾಕೋದು ಹಾಕ್ತೀವಲ್ವ ಸ್ವಲ್ಪ ಮೈದಾ ಹಿಟ್ಟನ್ನ ಸ್ವಲ್ಪ ಜಾಸ್ತಿ ಹಾಕಿ ಆಯಿಲ್ನು ಕೂಡ ಜಾಸ್ತಿ ಆಗಿ ನೋಡಿ ಇವಾಗ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಈ ಥರ ಆಗಿದೆ. ಇದಿಷ್ಟು ಮಿಕ್ಸ್ ಆಗಿದ್ದಾದಮೇಲೆ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಬಾದಾಮಿ ಮತ್ತು ಗೋಡಂಬಿನ, ಅದನ್ನು ಕೂಡ ಹಾಕಿಬಿಟ್ಟು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಹಾಕಿದ್ದೀನಿ. ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊಂಡಿದ್ದೀನಿ, ಅಂದರೆ ಮಾಮೂಲಿ ಮನೇಲಿ ಯೂಸ್ ಮಾಡೋವಂಥ ಸೋಡಾನೇ. ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಹಾಲನ್ನ ಹಾಕ್ಬಿಟ್ಟು, ಹಾಲು ಯಾಕೆ ಹಾಕ್ತಿದ್ದೀನಿ ಅಂತ ಹೇಳಿದ್ರೆ ಆ ಪೌಡರ್ ಎರಡನ್ನೂ ಸೇರಿಸಿರ್ತೀವಲ್ವ, ಅದು ನೀಟಾಗಿ ಮಿಕ್ಸ್ ಆಗಲಿ ಅನ್ನೋ ಕಾರಣಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಏನು ಹಾಲನ್ನ ಹಾಕಿಬಿಟ್ಟು ನೀಟಾಗಿ ನೋಡಿ ಈ ಥರ ಮಿಕ್ಸ್ ಕೊಡ್ತಾಯಿದ್ದೀನಿ. ಇದು ಮಿಕ್ಸ್ ಮಾಡಿದ್ದಾದಮೇಲೆ ಇದನ್ನು ನಾವು ಕೇಕ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಒಂದು ಪಾತ್ರೆನ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಸೊ ಅದಕ್ಕೇ ಎಲ್ಲದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಒಂದು ಹೇಳಿದ್ನಲ್ಲ, ಒಂದು ಡ್ರಾಪ್ ಕೂಡ ದಯವಿಟ್ಟು ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಹಿಟ್ಟನ್ನು ಅದಕ್ಕೆ ಒಂದು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡಿ ಆದಮೇಲೆ, ಅದು ಕೇಕ್ ಮಾಡೋದು ಪಾತ್ರೆ ಇರುತ್ತಲ್ವ, ಅದಕ್ಕೆ ಟ್ರಾನ್ಸ್ಫರ್ ಮಾಡಿ ಆದಮೇಲೆ ಈ ಥರ ಸ್ವಲ್ಪ ಅದನ್ನು ಕುಟ್ಬಿಡಿ. ಯಾಕೆ ಅಂತ ಹೇಳಿದ್ರೆ ನಾವು ಹಾಕಿರ್ತೀವಲ್ವ ಆ ಹಿಟ್ಟು, ಅದು ಎಲ್ಲದಕ್ಕೂ ನೀಟಾಗಿ ಮೂಲೆ ಮೂಲೆಗೆಲ್ಲ ನೀಟಾಗಿ ಹತ್ಕೊಳ್ಳುತ್ತೆ. ಹಾಗಾಗಿ ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ನಾನಿವಾಗ ಅದನ್ನು ರೆಡಿ ಮಾಡಿ ಆದಮೇಲೆ ಇವಾಗ ನೋಡ್ ನೋಡ್ತಿರ್ಬೋದು, ಒಂದು ಬಾಣಲೆನ ಇಟ್ಬಿಟ್ಟು ಅದಕ್ಕೆ ಒಂದು ಸ್ಟ್ಯಾಂಡನ್ನು ಹಾಕಿ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಐದೇ ಐದು ನಿಮಿಷ ಅಷ್ಟೇ ಅದನ್ನು ಹೀಟ್ ಮಾಡಿದ್ದೀನಿ. ಸೊ ಐದು ನಿಮಿಷ ಆದಮೇಲೆ ನಾನಿವಾಗ ಕೇಕ್ ಪಾತ್ರೆನ ಆ ಸ್ಟ್ಯಾಂಡ್ ಮೇಲೆ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಟೆನ್ ಮಿನಿಟ್ಸ್ ಆದಮೇಲೆ ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಹೇಳಿಬಿಟ್ಟು. ಈಗ ನಾನು ಅರ್ಧ ಅರ್ಧ ಕತ್ತರಿಸಿಟ್ಕೊಂಡಿದ್ದೆ ಅಲ್ವಾ ಗಾ ಬಾದಾಮಿ ಮತ್ತು ಗೋಡಂಬಿನ, ಅದು ಎರಡನ್ನೂ ಕೂಡ ಮೇಲೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ದ್ರಾಕ್ಷಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ನಾನು ಹಾಕ್ಕೊಳ್ಬಾರ್ದಂತ ಅನ್ನಿಸ್ತು ಲಾಸ್ಟಿಗೆ, ಏಕೆಂತ ಹೇಳಿದ್ರೆ ಮೇಲ್ಗಡೆ ಸ್ಟೀಮಿಗೆ ಅದು ಒತ್ತೋಗಿರೋ ಥರ ಆಗೋಗ್ಬಿಡುತ್ತೆ ಕಪ್ಪು ಕಪ್ಪುಗೆ. ಬಟ್ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಏನಾಗಲ್ಲ. ಬಟ್ ಒತ್ತೋಗಿರೋ ಥರ ಆಗುತ್ತಲ್ವ, ಹಾಗಾಗಿ ಅಷ್ಟು ಚೆನ್ನಾಗಿ ಅನಿಸಲ್ಲ ಅಂತ ಅನ್ನಿಸ್ತು ನನಗೆ. ನೆಕ್ಸ್ಟ್ ಟೈಮ್ ಮಾಡೋವಾಗ ಈ ಥರ ದ್ರಾಕ್ಷಿನ ಹಾಕೋಲ್ಲ, ನೀವು ಹಾಕೋದು ಬೇಡ, ಬರೀ ಗೋಡಂಬಿ ಮತ್ತು ಬಾದಾಮಿನ ಹಾಕ್ಕೊಳ್ಳಿ ಸಾಕಾಗತ್ತೆ. ಈಗ ಅಷ್ಟನ್ನು ಮೇಲ್ಗಡೆ ಹಾಕಿದ್ದಾದಮೇಲೆ ನಾನು ಇದನ್ನು ಲೋ ಫ್ಲೇಮನ್ನಲ್ಲೇ ಅರ್ಧ ಗಂಟೆ ಇದನ್ನು ಈ ಥರ ಬೇಯೋದಕ್ಕೆ ಅಂತ ಇಟ್ಬಿಟ್ಟಿದ್ದೀನಿ. ಅರ್ಧ ಗಂಟೆ ಆದಮೇಲೆ ನಿಮಗೆ ತೋರಿಸ್ತಾ ಇರೋದು ಫ್ರೆಂಡ್ಸ್, ನೋಡ್ತಿರ್ಬೋದು ನೀವೇ. ನಾನು ನಿಧಾನಕ್ಕೆ ಹುಷಾರಾಗಿ ತಕ್ಕೊಳ್ಬೇಕಾಗತ್ತೆ. ನಾವು ಮೇಲ್ಗಡೆ ಪಾತ್ರೆ ಮುಚ್ಚಿರ್ತೀವಲ್ವ, ಅದು ಇಡೀ ಇತ್ತು ಅಂತಂದರೆ ನಮಗೆ ಸುಡೋದಿಲ್ಲ, ಚೆನ್ನಾಗಿರುತ್ತೆ. ಬಟ್ ಅದು ಅದು ಬೆಂದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ನೀಟಾಗಿ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನಿಲ್ಲಿ ಚಾಕುನ ಹಾಕ್ಬಿಟ್ಟು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಅದು ಏನಾದರೂ ಅಂಟಿಲ್ಲ ಅಂತ ಅಂದರೆ ಬೆಂದಿದೆ ಅಂತ ಹೇಳ್ಬಿಟ್ಟು ನಾನು ಇನ್ನೂ ಒಂದು ಸ್ವಲ್ಪ ಫೈವ್ ಮಿನಿಟ್ಸ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಕ ಮತ್ತೆ ಬೆಂದಿಲ್ಲ ಅಂತಂದರೆ ಚೆನ್ನಾಗಿರಲ್ಲ, ಮತ್ತೆ ಇಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ಕೊಂಡಿದ್ದು. ಇದು ಫೈವ್ ಮಿನಿಟ್ಸ್ ಆದಮೇಲೆ ತೆಗ್ದು ನೋ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಹೇಳ್ಬಿಟ್ಟು, ಕಲರ್ಫುಲ್ಲಾಗಿದೆ. ಫಸ್ಟ್ ಟೈಮ್ ನಾನು ಮಾಡಿದಾಗ ಈ ಥರ ಬಂದಿರೋದು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಈಗ ಸ್ಟವ್ನ ಆಫ್ ಮಾಡಿಬಿಟ್ಟಿದ್ದೀನಿ ನಾನು. ಇದು ಪೂರ ತಣ್ಣಗೆ ಆದಮೇಲೆ ನಾವು ಬಿಡಿಸ್ಕೊಳ್ಬೇಕಾಗತ್ತೆ. ಬಿಸಿನಲ್ಲೇ ಬಿಡಿಸ್ಕೊಂಡ್ರೆ ಮತ್ತು ತಿನ್ಕೊಂಡ್ರೆ ಅದು ಏನು ಅಲ್ಲಲ್ಲೇ ಕಿತ್ಕೊಂಡು ಹೋಗ್ಬಿಡುತ್ತೆ. ಬಿಸಿನಲ್ಲೇ ಬಿಡಿಸೋದಕ್ಕೆ ಅಂತ ಹೋಗ್ಬಿಟ್ರೆ, ಮತ್ತು ಬಿಸಿದನ್ನೇ ತಿನ್ಕೊಂಡ್ರೆ ಅದು ಕೇಕ್ ಅಂತ ಅನ್ಸೋಲ್ಲ ಫ್ರೆಂಡ್ಸ್. ಹಾಗಾಗಿ ಅದು ಸ್ವಾದನೇ ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ತಣ್ಣಗೆ ಆದಮೇಲೆ, ಪೂರ ತಣ್ಣಗೆ ಆದಮೇಲೆ ಈ ಥರ ಬಿಡ್ತಿಯಾಗಿ ಒಂದು ಚಾಕು ಯಾವ್ದು ಯಾವುದಾದ್ರೂ ಆಯಿತು, ಕಂಫರ್ಟಬಲ್ ಯಾವುದಿರುತ್ತೆ ಅದನ್ನು ತಗೊಂಡ್ಬಿಟ್ಟು ಬಿಡಿಸ್ಕೊಂಬಿಡಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ತುಂಬಾ ಮೃದುವಾಗಿ ಬಂದಿತ್ತು, ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿತ್ತು. ಹೇಳಿದ್ನಲ್ಲ, ಸ್ವಲ್ಪ ಸ್ವೀಟ್ಸ್ ಕಮ್ಮಿನ ಹಾಕಿದ್ದೆ ನಾನು.
ಮೈಲ್ಡಾಗಿ ಇರಲಿ ಅಂತ ಹೇಳಿಬಿಟ್ಟು. ಬಟ್ ಕಟ್ ಮಾಡೋದಕ್ಕೂ ತಿನ್ಕೊಳ್ಳೋದಕ್ಕೂ ಮಾತ್ರ ಸಖತ್ತಾಗಿತ್ತು. ಯಾರೆಲ್ಲ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ತಾಯಿದ್ದೀರಾ ಅವರಿಗೆ ನಮ್ಮ ಕಡೆಯಿಂದ ಹ್ಯಾಪಿ ಕ್ರಿಸ್ಮಸ್ ಡೇ. ಹಾಗೆ ಕ ನನಗೂ ನಾನು ಮಾಡಿದ ಕೇಕು ಕೂಡ ತುಂಬಾ ಚೆನ್ನಾಗಿ ಬಂತು, ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ ಹೇಳಿ. ಯಾರು ಹೊಸ್ದಾಗಿ ಟ್ರೈ ಮಾಡಬೇಕು ಅಂತಿದ್ರೆ ಕೇಕ್ ಮಾಡೋದಕ್ಕೆ ಅವರು ಇದನ್ನು ಈ ವಿಡಿಯೋನ ನೋಡ್ಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿತ್ತು. ನಿಮ್ಮ ಮನೆಯಲ್ಲಿ ಟೂಟಿ ಫ್ರೂಟಿ ಇತ್ತು ಅಂತ ಹೇಳಿದ್ರೆ ನೀವು ಅದನ್ನು ಹಾಕ್ಕೊಳ್ಳಿ, ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ ತಿನ್ನೋದಕ್ಕೆ, ಏನು ಡ್ರೈ ಫ್ರೂಟ್ಸ್ಗಿಂತನೂ. ನಾನು ಅದನ್ನು ನಮ್ಮ ಮನೆಯವ್ರಿಗೆ ಗೊತ್ತಿರಲಿಲ್ಲ ನಾನು ಅದು ಕೇಕ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವರೇ ಸರ್ಪ್ರೈಸ್ ಆದರು. ತುಂಬಾ ಚೆನ್ನಾಗಿತ್ತು, ತಿಂದು ನೋಡ್ಬಿಟ್ಟು ಹೇಳಿ ಅಂತ ಹೇಳಿದೆ. ಹಾಗಾಗಿ ನಾ ಅವರು ಮತ್ತು ನಾ ನನ್ನ ಮಗಳು ಕೂಡ ಇಬ್ಬರೂ ಕೂಡ ತಿಂದು ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಕೂಡ ತಿಂದೆ, ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಹಾಗೇ ಯಾರೆಲ್ಲ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅವರಿಗೆ ಹ್ಯಾಪಿ ಕ್ರಿಸ್ಮಸ್ ಡೇ.
ನೋಡಿದ್ರಲ್ಲ ಫ್ರೆಂಡ್ಸ್, ಕೇಕ್ ಎಷ್ಟು ಚೆನ್ನಾಗಿ ಬಂತು ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ನಾವು ಕೂಡ ತಿನ್ಕೊಂಡ್ವಿ. ಆದರೆ ಸ್ವೀಟ್ ಸ್ವಲ್ಪ ಕಡಿಮೆ ಆಗಿತ್ತು ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಮಾಡುವಾಗ ಇನ್ನೂ ಚೆನ್ನಾಗಿ ಮಾಡ್ಕೊಳ್ತೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ದಲೇ ಲೈಕ್ ಮಾಡ್ದಲೇ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾಳಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, good night.